ನಿಮ್ಮ ಹಾಗೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ಪ್ರಶ್ನೆಗೆ. ಯಾಕೋ ನನಗೂ ಗೊತ್ತಿಲ್ಲ ಯಾಕೆ ಅಂತ. ನೋಡಿ, ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ ಪ್ರಕಾರ ನಿಮಗೂ ಕನ್ವಿನ್ಸ್ ಆಗಿದೆ ಮಾಡ್ತೇನೆ. ಇಷ್ಟೊಬ್ಬ ಸಕ್ರಿಯವಾಗಿರುವಂಥ ಕಾರ್ಯ ಕಾರ್ಯಕರ್ತ ಮತ್ತು ಪಕ್ಷದಲ್ಲಿ ಫುಲ್ ಕಾರ್ಯ. ನೀವು ಗಣೇಶ್ ಕಾರ್ಣಿಕ್ ಹತ್ರ ಕೇಳಿದರೆ ಹೋದ ಸತಿ ಸೋತರು ಅವರು, ಆದರೆ ಶಾಸಕರುಗಳ ಕೆಲಸ ಮಾಡಿದವನು ನಾನು ಮಾತ್ರ ಅವ್ರು ಈಗಲೂ ಹೇಳ್ತಾರೆ. ನಾನು ಹಾಗಲ್ಲ, ನಾನು ಆ್ಯಕ್ಟಿವ್ ಇರುವ. ಅದು ಯಾಕೆ ಕೊಡ್ತಾರೆ ನನಗೆ ಗೊತ್ತಿಲ್ಲ ಸರ್, ಆ ಕೊಡುವವ್ರ ಹತ್ರ ಕೇಳಬೇಕು.
ಸರ್, ಬಂಡಾಯ ಅಭ್ಯರ್ಥಿ ಅಂತ ಹೇಳ್ಬೋದಿತ್ತು, ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದಿತ್ತು. ನೀವು ಬಿಜೆಪಿ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ ಅಂತ ಹೇಳಿದಿರಿ.
ನಾನು ನಾನು ಯಾಕೆ ಹೇಳಿದ್ದೇನೆ ಅಂದರೆ
ಅಲ್ಲ, ಯಾಕೆ ಅಂದ್ರೆ ಬಿಜೆಪಿ ಲೇಬಲ್ ಇಟ್ಕೊಂಡೇ ಹೋಗ್ಬೇಕಾ ನೀವು ಅಂತ.
ಸರ್, ನಾನು ಬಿ ಜೆ ಪಿಯೇ ಸರ್. ನಾನು ಏನು ಹೇಳಿದ್ದೇನೆ ಫಸ್ಟ್ ನೀವು, ನಾನು ಇಲ್ಲಿ ರಿಪೀಟ್ ಮಾಡಲಿಲ್ಲ ಅದಷ್ಟೇ. ನಾನು ಗೆದ್ದ ನಂತರ ಯಾರೂ ಕರೆಯುವ ಅವಶ್ಯಕತೆ ಇಲ್ಲ. ನಾನು ಬಿ ಜೆ ಪಿಯ ವಿಧಾನ ಪರಿಷತ್ ಸದಸ್ಯನಾಗಿಯೇ ವಿಧಾನ ಪರಿಷತ್ತಲ್ಲಿ ನನ್ನ ಕೆಲಸವನ್ನು ಮಾಡ್ತೇನೆ. ಸೋತರೆ ಬಿ ಜೆ ಪಿಯ ಕಾರ್ಯಕರ್ತನಾಗಿಯೇ ಉಳಿತೇನೆ. ಈಗ ಉಚ್ಚಾಟನೆ ಮಾಡಿದರು ಅಂತ ಮಾಡುವ, ಉಚ್ಚಾಟನೆ ಮಾಡಿದರು ಬಿ ಜೆ ಪಿಯ ಕಾರ್ಯಕರ್ತನಾಗಿ ಚುನಾವಣೆ ಬರುವಾಗ ನಾನು ಕೆಲಸ ಮಾಡ್ತೇನೆ. ನನ್ನ ನಿಲುವಿನಲ್ಲಿ ಸ್ಪಷ್ಟತೆ ಇದೆ
ಅಲ್ಲ, ಈಶ್ವರಪ್ಪನ ಮಾದರಿಯಾಗಿ ಇಟ್ಕೊಂತೀರಾ ಅಂತ ನೀವು?
ಈಶ್ವರಪ್ಪರು ಮಾಡಲ್ಲ ನಿಮ್ಗೆ? ಮಾಡಲ್ಲ.
ಸರ್. ಈಶ್ವರಪ್ಪರು ಎಲ್ಲ ಕಾರ್ಯಕರ್ತರಿಗೂ ಮಾಡೆಲೇ ಅವರು ಅವರು
ನೀವು ಅವ್ರ ವಿರುದ್ಧನೇ ಮಾಡಿದ್ರಿ, ನೀವು ಅವ್ರ ವಿರುದ್ಧನೇ ಕ್ಯಾನ್ವಾಸ್ ಮಾಡಿದ್ರಿ.
ಸರ್, ಆಗ ನಾನು ಲೋಕಸಭೆಯ ಚುನಾವಣೆ, ಲೋಕಸಭೆಯಲ್ಲಿ ಪಕ್ಷದ ಪ್ರಭಾರಿಯಾಗಿದ್ದೆ ಮತ್ತು ಲೋಕಸಭೆಯ ಚುನಾವಣೆಯಲ್ಲಿ ಮೋದಿಯವರು ಗೆಲ್ಲಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ಮಾಡಿದ್ದೇನೆ. ಈ ಚುನಾವಣೆ ನಾನು ಯಾರೋ ವಿರುದ್ಧ ಹೋಗೋದಲ್ಲ, ಇದರಲ್ಲಿ ಚಿಹ್ನೆ ಇಲ್ಲ. ನಾನು ನಾನು ನಿಮಗೆ ಸ್ಪಷ್ಟ ಹೇಳಿದ್ದೇನೆ, ಯಾರಿಗೋ ಕಲಿಸ್ತೇನೆ, ಇವ್ರು ನಂಗೆ ಸೀಟ್ ಕೊಡಲಿಲ್ಲ ಇವ್ರಿಗೆ ಕಲಿಸ್ತೇನೆ ಅಂತ ನಿಲ್ಲೋದಲ್ಲ, ಅಥವಾ ಇವರನ್ನು ಸೋಲಿಸ್ತೇನೆ ಅಂತ ನಿಲ್ಲೋದಲ್ಲ. ನನಗೆ ಕೆಲಸ ಮಾಡಬೇಕು ಸರ್, ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಕೆಲಸ ಮಾಡಬೇಕು, ಅದಕ್ಕೆ ನನಗೆ ಅವಕಾಶ ಕೊಡಿ. ಮತದಾರರ ಹತ್ರ ನೇರವಾಗಿ ನಾನು ಕೇಳ್ತೇನೆ. ಕಾರ್ಯಕರ್ತರ ಬೆಂಬಲಿತ ಯಾಕೆಂದರೆ ನನಗೆ ಜೀವಾಳವೇ ಕಾರ್ಯಕರ್ತ, ನಾನು ಬೆಳೆದದ್ದೇ ಕಾರ್ಯಕರ್ತರ ಜೊತೆ. ಈ ಚುನಾವಣೆ ನಿಲ್ಲಬೇಕು ಅಂತ ನನಗೆ ಒತ್ತಾಯ ಮಾಡಿದವರು ಕಾರ್ಯಕರ್ತರು ಮತ್ತು ಪದವೀಧರ ಮತದಾರರು. ಹಾಗಾಗಿ ನಾನು ಕಾರ್ಯಕರ್ತರ, ಯಾಕಂದರೆ ನಾನು ಕಾರ್ಯಕರ್ತರ ಬೆಂಬಲಿತವಾದಂಥ ಅಭ್ಯರ್ಥಿ, ನಾಯಕರ ಬೆಂಬಲಿತ ಅಲ್ಲ. ನಾಯಕರ ಬೆಂಬಲಿತರು ಬಿ ಜೆ ಪಿ ಅಭ್ಯರ್ಥಿಯಾಗಿರ್ತಾರೆ.
ಸರ್, ಈಗ ನೀವು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರಿ ಸ್ಟಾರ್ಟಿಂಗ್ ಅಲ್ಲಿ, ಅಂದ್ರೆ ಸ್ಪರ್ಧೆ ಮಾಡ್ತೀನಿ ಇರ್ಬೋದು ಅಥವಾ ನನಗೆ yadiyurappa ನವರ ಸಮೀಪ ಇಲ್ಲದೆ ಇರೋದಕ್ಕೆ ಅಂತ ಬಿಟ್ಟು ಏನಾದ್ರೆ ಮತ್ತ ಅಲ್ಲ, ಅವ್ರ ಜೊತೆ ಗುರುತಿಸ್ಕೊಂಡಿಲ್ಲ
yadiyurappa ನವರು ಅಂತ ಹೇಳಿಲ್ಲ ಸರ್ ನಾನು. ಯಾವ ಯಾವ ಇದರಲ್ಲಿಯೂ ನಾನು ಯಾರ ವ್ಯಕ್ತಿಯ ಹೆಸರನ್ನು ಹೇಳಿಲ್ಲ, ಇವತ್ತಿನವರೆಗೆ ಹೇಳಿಲ್ಲ, ಇನ್ನೂ ಹೇಳೋದಿಲ್ಲ.
ಅಲ್ಲ, ಜಾತಿ ಮತ್ತೆ ಹಣದ
ಅವರೆಲ್ಲರ ಬಗ್ಗೆ ಗೌರವ ಇದೆ, ರಾ ಪಕ್ಷದ ಎಲ್ಲ ನಾಯಕರ ಬಗ್ಗೆ ಗೌರವ ಇದೆ.
ಅಲ್ಲ,
ನನಗೆ ನಿಲುವು ಯಾರು ತಗೊಂಡಿದ್ದಾರೆ ನನಗೆ ಗೊತ್ತಿಲ್ಲ, ನಿಲುವಿನಲ್ಲಿ ನನಗೆ ಬೇಸರ ಇದೆ.
ಅದೇ ನೀವು ಅದೊಂದು ಮಾತು ಹೇಳಿದ್ರಿ, ಜಾತಿ ಮತ್ತೆ ಹಣದ ಅದು ಯಾ ಅದು
ಹಾಂ, ಅದಿಲ್ಲ ನನ್ನ ಹತ್ರ. ಜಾತಿ ಸ ಯಾಕೆ ಇವ್ರು ಕೇಳಿದ್ರು, ಯಾಕೆ ನಿರಾಕರಿಸಲ್ಪಟ್ಟೆ, ಅದು ಕಾರಣ ನಾನೊಬ್ಬ ಸಣ್ಣ ಸಮುದಾಯದವ, ನಾನೊಬ್ಬ ಸಣ್ಣ ಸಮುದಾಯದವ ಅಂತ ಇರ್ಬೋದು.
ಯಾಕೆ ಆ ಥರ ಇದೆಯಾ?
ಮತ್ತು ಎರಡನೇದು, ನನಗೆ ಈ ಬಕೆಟ್ ಸಂಸ್ಕೃತಿ ಗೊತ್ತಿಲ್ಲ. ಈಗ ಕಾರ್ಯಕರ್ತರ ಸುತ್ತ ನಮ್ಮ ಅನಂತಕುಮಾರ್ ಅವರು ನಮಗೆ ಕಾರ್ಯಕರ್ತರ ಸಭೆಯಲ್ಲಿ ಹೇಳ್ತಾಯಿದ್ರು, ನೀವು ಯಾವತ್ತೂ ಗಣಪತಿ ಹಾಗೆ ಕಾರ್ಯಕರ್ತ ಆಗಬಾರ್ದು, ಷಣ್ಮುಖನಾಗಿ ಕಾರ್ಯಕರ್ತ ಆಗಬೇಕು ಅಂತ. ಅಂದರೆ ಷಣ್ಮುಖ ಏನೋ ಸುತ್ತ ಬರಲಿಕ್ಕೆ ಅದೊಂದು ಕಥೆ ಇದೆಯಲ್ಲ, ಗಣಪತಿ ಈಶ್ವರನಿಗೆ ಸುತ್ತಿ ಬಂದು ನೀನೇ ವಿಶ್ವ ಅಂತ ಹೇಳಿ ನಮಸ್ಕಾರ. ಈಗ ನಮ್ಮ ಪಕ್ಷದಲ್ಲಿ ಆ ಥರ ಆಗ್ತಾ ಇದೆ. ಅಂದರೆ ಪಕ್ಷದ ನಾಯಕರ ಸುತ್ತ, ನಾನು ನಿಮಗೆ ಫಸ್ಟ್ ಹೇಳ್ತೇನೆ, ನನ್ನ ಇಷ್ಟು ಅವಧಿಯಲ್ಲಿಯೂ ಫಸ್ಟ್ ಟೈಮ್ ಇವತ್ತೊಂದು ಸೀಟ್ ಕೇಳ್ಕೊಂಡು ಹೋದ್ದು, ಅದು ಮತ್ತೆ ತುಂಬ ರಿಪಿಟೇಷನ್ ಹೋದ್ ನಂಗೆ ಕೊಡಿ, ನಾನು ಕೆಲಸ ಮಾಡ್ತೇನೆ ಅಂತ. ನಾನು ಇಷ್ಟು ಚುನಾವಣೆಯಲ್ಲೂ ನನಗೆ ಸೀಟ್ ಕೊಡಿ ಅಂತ ಕೇಳ್ಕೊಂಡು ಹೋಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಸ್ವಲ್ಪ ಹೋಗ್ತಿದ್ರೆ ನಂಗೆ ಸೀಟ್ ಆಗ್ತಿತ್ತೇನೋ.
ನಾನು ಕಾರ್ಯಕರ್ತರು ಇಷ್ಟೊಳ್ಳೆ ಜನ ಇದ್ದರು, ಇನ್ನೂರ ಇಪ್ಪತ್ತಾರು ಬೂತಲ್ಲಿ ನನಗೆ ಬೂತ್ ಸಂಗಮ ಅಂತ ಮಾಡಿದ್ದೆವು, ಅಷ್ಟು ಒಳ್ಳೆ ಅದೇ ವಿಶ್ವಾಸದಲ್ಲಿದ್ದದ್ದು. ಆದರೆ ಅದು ಆಗ ಇಲ್ಲ, ಈಗ ಪಕ್ಷದಲ್ಲಿ ಆ ವ್ಯವಸ್ಥೆಗಳು ಬದಲಾವಣೆ ಆಗಿದೆ.
ಅಲ್ಲ ಸರ್, ಅದಕ್ಕೆ ಪೂರಕವಾಗಿ ಬಿಜೆಪಿಯಲ್ಲಿ ಈಗ ಏನು ಸಂಘ ಪರಿವಾರ ನಿಷ್ಠ ಕಾರ್ಯಕರ್ತರು ಮತ್ತು ಅದರ್ಸು ಆ ಥರ ಡಿವೈಡ್ ಆಗಿದೆಯಾ ಅಂತ?
ಅಲ್ಲ, ಅದು ನೀವು ವಿಶ್ಲೇಷಣೆ ಮಾಡಬೇಕು, ನನಗೆ ಗೊತ್ತಿಲ್ಲ.
ಅಲ್ಲ, ಈಗ ಈಗಿನ ಬೆಳವಣಿಗೆ ನೋಡಿದ್ರೆ
ಇತ್ತೀಚಿನ ಬೆಳವಣಿಗೆಗಳಿಂದ
ಇತ್ತೀಚಿನ ಬೆಳವಣಿಗೆಯನ್ನು ನೋಡಿದರೆ
ಈಶ್ವರಪ್ಪರ ಅಲ್ಲ ಅಲ್ಲ ಈಶ್ವರಪ್ಪರ ಸ್ಪರ್ಧೆ, ಅವ್ರು ದಾಟಿ ಅವ್ರು ಹೋಗಿದ್ದು, ಅವ್ರ ಅವ್ರ ಉದ್ದೇಶ, ಹೋರಾಟ, ಹೇಳಿಕೆ, ಆಮೇಲೆ ನಿಮ್ಗಾಗಿರೋ ಅನ್ಯಾಯ, ನೀವು ಹೊರಟಿರೋ ರೀತಿ, ಇದನ್ನೆಲ್ಲ ನೋಡಿದ್ರೆ ಹಂಗೆ ಅನ್ಸಲ್ವಾ?
ಅಲ್ಲ, ಹಾಗೆ ಅನಿಸ್ತಾ ಇದೆ ನನಗೆ. ಅದೇ ಹೇಳಿದ್ದೇನಲ್ಲ ನಾನು, ನನಗೆ ಅನಿಸ್ತಾ ಇದೆ. ಇದು ಏನು ಅಂದರೆ, ಯಾರು ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡ್ತಾರೆ ಅವ್ರು ನಿಷ್ಠಾವಂತರಾಗಿಯೇ ಉಳಿಬೇಕು ಅಂತ ಹೇಳುವಂಥದ್ದು, ಅಂದರೆ ಹಾಗೆ ಅಲ್ಲೇ ಇರಬೇಕು ಅಂತ ಹೇಳುವಂಥ ಧೋರಣೆಯಲ್ಲಿದ್ದಾಗಿದೆ. ಮತ್ತು ಒಂದು ನೋಡಿ, ನಾನು ನಿಮ್ಗೆ ಸ್ಪಷ್ಟ ಹೇಳ್ತೇನೆ, ನಾನು ತೊಂಬತ್ನಾಲ್ಕರಿಂದ ಪಕ್ಷದಲ್ಲಿ ವಿವಿಧ ಜವಾಬ್ದಾರಿಯನ್ನು ಮಾಡೋದು, ಭಾಳ ಏನು ಮ್ಯಾನೇಜ್ಮೆಂಟ್ ಮಾಡುವಂಥ ಲೆವೆಲಲ್ಲಿ ನಮ್ಮ ಜಿಲ್ಲೆ ಮಟ್ಟಿಗೆ, ನಾನು ಹೊರಗೆಲ್ಲ ರಾಜಕಾರಣ ಮಾಡಲಿಲ್ಲ ಇದ್ದಂಥದ್ದು. ಆಗೆಲ್ಲ ವ್ಯವಸ್ಥೆ ಏನಿತ್ತು ಅಂದರೆ, ಒಂದು ಐದು ಹತ್ತು ವರ್ಷದ ಹಿಂದೆ ಬೂತ್ ಮಟ್ಟದಲ್ಲಿ ಅಭಿಪ್ರಾಯಗಳು ತಗೊಳ್ಳೋದು, ಎಮ್ ಎಲ್ ಎ ಆಗಲಿ ಯಾವುದಾಗಲಿ, ಅಲ್ಲಿ ಅಲ್ಲೆಲ್ಲ ಚರ್ಚೆಗಳು, ಓಪನ್ ಚರ್ಚೆಗಳಾಗ್ತಿತ್ತು, ಹೆಸರು ಬರ್ತಿತ್ತು. ಅಲ್ಲಿಂದ ನಗರ ಇದು ಯಾವುದು ಮಂಡಲದಲ್ಲಿ ಚರ್ಚೆ ಆಗ್ತಿತ್ತು, ಅಲ್ಲೇ ಒಂದ ಎರಡು ಹೆಸರು, ಜಿಲ್ಲೆಯಲ್ಲಿ ಹೋಗಿ ಫೈನಲ್ ಆಗ್ತಿತ್ತು, ಒಂದು ಹೆಸರು ಹೋಗ್ತಿತ್ತು ಮೇಲೆ. ಈಗ ಇಲ್ಲಿ ಕೇಳೋದೇ ಇಲ್ಲ. ಎಲ್ಲಿ ಜಿ ಬೂತ್ ಈಗ ಈ ಸರ್ತಿ ಒಂದು ಎಮ್ ಎಲ್ ಎ ಚುನಾವಣೆ ಸಂದರ್ಭಕ್ಕೆ ವೋಟಿಂಗ್ ಅಂತ ಮಾಡಿದ್ರು. ನಾನು ಒಂದು ಜಿಲ್ಲೆಯ ವೋಟಿಂಗಿಗೆ ಪ್ರಭಾರಿಯಾಗಿ ಹೋಗಿದ್ದೇನೆ, ವೋಟಿಂಗ್ ಕೌಂಟೇ ಮಾಡಲ್ಲ. ಅಂದರೆ ಇದು ಸುಮ್ಮನೆ ಐವಾಶ್ ಸರ್. ಈ ಪ್ರವೃತ್ತಿ ಖಂಡಿತವಾಗಿ ಬಿ ಜೆ ಪಿಗೆ ಒಳ್ಳೆಯದು. ಈಗ ಮೋದಿಯವರ ದಯೆಯಿಂದ, ಮೋದಿಯವರ ವರ್ಚಸ್ಸಿಂದ, ಮೋದಿಯವರ ಒಂದು ಕೆಲಸದಿಂದ ಮತ್ತು ಕೇಂದ್ರ ಸರ್ಕಾರದ ಸಾಧನೆಯಿಂದ ಖಂಡಿತವಾಗಿ ಬಿ ಜೆ ಪಿಗೊಂದು ಒಳ್ಳೆಯ ವರ್ಚಸ್ಸಿದೆ. ಇದು ಉಳಿಸ್ಕೊಳ್ಬೇಕಾದ್ರೆ ಹಳೆ ಪದ್ಧತಿ ಬರಬೇಕು. ಹಳೆ ಪದ್ಧತಿ ಹೇಗಿತ್ತು? ಪರಿವಾರದ ಪರಿ ಪರಿ ಪರಿವಾರದ ಪ್ರಮುಖರ ಹತ್ರ ಚರ್ಚೆ ಆಗ್ತಿತ್ತು. ಫೈನಲ್ ಆಗುವ ಮೊದಲು ಪರಿವಾರದವರು ಕೂತ್ಕೊಳ್ತಾ ಇದ್ರು, ಅವ್ರ ಸಲಹೆಗಳನ್ನು ತಗೊಳ್ತಾ. ಈಗ ಅದು ಯಾವುದೂ ಇಲ್ಲ. ಈ ಈ ಇದು ಬಿ ಜೆ ಪಿಯ ಒಂದು ಮುಂದಿನ, ಯಾಕಂದರೆ ಈಗ ನಡೀತಾ ಇದೆ, ಇದೆಲ್ಲ ಶಾಶ್ವತ ಇರಲ್ಲ. ಚುನಾವಣೆಯಲ್ಲಿ ಯಾವಾಗಲೂ ಹೆಚ್ಚು ಕಮ್ಮಿ ಆಗ್ತದೆ. ಕಾರ್ಯಕರ್ತರನ್ನ ನಾವು ಕಳ್ಕೊಂಡು ಹೋಗಬಾರ್ದು. ಒಬ್ಬ ಕಾರ್ಯ ನೋಡಿ, ಇವತ್ತು ನಾನೊಬ್ಬ ಭಾಳ ನಿಷ್ಠಾವಂತ ಕಾರ್ಯಕರ್ತ. ನನಗೆ ನಾನು ಸ್ಪರ್ಧೆ ಮಾಡಿ ಮೂರು ದಿವಸ ಪ್ರಕಟ ಆಗುವವರೆಗೆ ನಾನು ಒಬ್ಬ ನಾಯಕನೂ ಮಾತಾಡಲಿಲ್ಲ. ಅದು ಸರಿಯಾ? ನನಗೆ ಎಮ್ ಎಲ್ ಎ ಚುನಾವಣೆ ಆಗುವಾಗ ಮರುದಿವಸ ಬೆಳಿಗ್ಗೆ ಏಳು ಗಂಟೆಗೆ ನನ್ನ ಮನೆಗೆ ಕ್ಯಾಂಡಿಡೇಟ್ ಬಂದರು. ನನ್ನ ಶಿಷ್ಯನವನು ಯಶ್ಪಾಲ್, ಅವ್ರ ಮುಖ ನೋಡಿಕೊಂಡು ಸ್ವಲ್ಪ ಕರಗ್ತದೆ, ನಮ್ಮ ಭಾವನೆಗಳು ಕರ ಇರಲಪ್ಪ ಅಂತ. ಈಗ ಡಾಕ್ಟರ್ ಧನಂಜಯ ಸರ್ಜಿಯವರು ಇವತ್ತಿನವರೆಗೂ ನನಗೆ ಸಿಕ್ಕಲಿಲ್ಲ, ಇವತ್ತಿನವರೆಗೂ ಫೋನಲ್ಲಿ ಮಾತಾಡಲಿಲ್ಲ. ಹದ್ ಹದಿನಾಲ್ಕನೇ ತಾರೀಕಿಗೆ ಒಂದು ಎರಡು ರಿಂಗ್ ಮಿಸ್ ಕಾಲ್ ಕೊಟ್ಟರು. ನಾನು ಆ ದಿವಸ ಮನೆಯಲ್ಲೇ ದೈವದ ಕೋಲಿದೆ, ಬಂದು ಮಾತಾಡಿಸ್ಬೋದಿತ್ತು. ನಾನಾಗ್ತಿದ್ರೆ ಏನು ಮಾಡ್ತಿದ್ದೆ, ಫಸ್ಟ್ ಧನಂಜಯ ಸರ್ಜಿಯವ್ರ ಮನೆ ಹೋಗ್ತಿದ್ದೆ, ಗಿರೀಶ್ ಪಟೇಲ್ರ ಮನೆ ಹೋಗ್ತಿದ್ದೆ, ದತ್ತಾತ್ರೇಯ ಮನೆ ಹೋಗ್ತಿದ್ದೆ, ವಿಕಾಸರ ಮನೆ ಹೋಗ್ತಿದ್ದೆ, ಮೋನಪ್ಪ ಭಂಡಾರಿ, ಯಾರೆಲ್ಲ ಸೀರಿಯಸ್ ಆಗಿ ಟ್ರೈ ಫಸ್ಟ್ ಅವರನ್ನು ಅವ್ರ ಹತ್ರ ಸಹ ಸಹಕಾರ ಪಡ್ಕೊ. ಯಾಕಂದರೆ ಪಕ್ಷ ಒಬ್ಬರನ್ನು ಬಿಡಬಾರ್ದು ಸರ್ ಇದರಲ್ಲಿ.
ಈಗ ಈಶ್ವರಪ್ಪನವರು ಒಂದು ಮಾತು ಹೇಳಿದ್ರು, ಪಕ್ಷದ ಶುದ್ಧೀಕರಣಕ್ಕೋಸ್ಕರ.
ಬಿಜೆಪಿ ಟಿಕೆಟ್ಗಳು ಜಾತಿಗೆ ಸೀಮಿತ ಆಗಿದೆಯಾ ಅಂತ ಬಿಜೆಪಿ ಟಿಕೆಟ್ಗಳು.
ಹ್ಞೂ.
ಈಶ್ವರಪ್ಪನವರು ಒಂದು ಮಾತು ಹೇಳಿದ್ರು, ಪಕ್ಷದ ಶುದ್ಧೀಕರಣಕ್ಕೋಸ್ಕರ ನನ್ನ ಸ್ಪರ್ಧೆ ಅಂತ.